ದೇವಾಲಯಗಳು ಮತ್ತು ತೀರ್ಥಕ್ಷೇತ್ರಗಳು. ಆಂಧ್ರಪ್ರದೇಶದ ತಿರುಪತಿ ಬಾಲಾಜಿ ದೇವಸ್ಥಾನ, ತಮಿಳುನಾಡಿನ ಶ್ರೀರಂಗಸ್ವಾಮಿ ದೇವಸ್ಥಾನ ಮತ್ತು ಉತ್ತರಾಖಂಡ ಬದರಿನಾಥ ದೇವಸ್ಥಾನ ಮುಖ್ಯ ದೇವಾಲಯಗಳಾಗಿವೆ. ಅನೇಕರು ಆಶೀರ್ವಾದ ಪಡೆಯಲು ಈ ಸ್ಥಳಗಳಿಗೆ ತೀರ್ಥಯಾತ್ರೆ ಮಾಡುತ್ತಾರೆ. ವಿಷ್ಣುವಿನ ಮಂತ್ರ ಮತ್ತು ಪ್ರಾರ್ಥನೆಗಳು. ದೇವತೆಯೊಂದಿಗೆ ಸಂಬಂಧಿಸಿದ ಸಾಮಾನ್ಯ ಮಂತ್ರಗಳು. ಶಾಂತಿ ಮತ್ತು ಮಾರ್ಗದರ್ಶನವನ್ನು ಬಯಸುವ ಭಕ್ತರು ಓಂ ನಮಃ ಭಗವತೆ ವಾಸುದೇವಾಯ ಮಂತ್ರವನ್ನು ಹೆಚ್ಚಾಗಿ ಜಪಿಸುತ್ತಾರೆ. ಇದು ವಿಷ್ಣುವಿನ ರಕ್ಷಣಾತ್ಮಕ ಶಕ್ತಿಗಳನ್ನು ಕರೆಯುತ್ತಾರೆ ಎಂದು ನಂಬಲಾಗಿದೆ. ಜನಪ್ರಿಯ ಪ್ರಾರ್ಥನೆಗಳು ಮತ್ತು ಅವುಗಳ ಅರ್ಥಗಳು. ವಿಷ್ಣುವಿನ ಸಹಸ್ರನಾಮವು ವಿಷ್ಣುವಿನ 1000 ಹೆಸರುಗಳನ್ನು ಪಟ್ಟಿ ಮಾಡುತ್ತದೆ, ಅದು ಅವರ ಗುಣಗಳನ್ನು ಸೂಚಿಸುತ್ತದೆ. ಭಕ್ತರು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ತೊಂದರೆಗಳಿಂದ ರಕ್ಷಣೆಗಾಗಿ ಇದನ್ನು ಪಠಿಸುತ್ತಾರೆ. ಸೂತ್ರಗಳು ಮತ್ತು ಭಜನೆಗಳು. ಓಂ ಜೈ ಜಗದೀಶ ಹರೇ ನಂತಹ ಹಾಡುಗಳು ವಿಷ್ಣುವಿನ ಗುಣಗಳನ್ನು ಹೊಗಳುತ್ತವೆ. ಇವುಗಳನ್ನು ಹೆಚ್ಚಾಗಿ ದೈನಂದಿನ ಪೂಜಾ ವಿಧಾನಗಳಲ್ಲಿ ಅಥವಾ ವಿಶೇಷ ಸಂದರ್ಭಗಳಲ್ಲಿ ಅವರ ಮಹತ್ವವನ್ನು ಗೌರವಿಸಲು ಹಾಡಲಾಗುತ್ತದೆ. ಹಿಂದೂ ಧರ್ಮಗ್ರಂಥಗಳಲ್ಲಿ ಮಾತ್ರ. ವೇದಗಳು, ಪುರಾಣಗಳು ಮತ್ತು ಇತರ ಗ್ರಂಥಗಳಲ್ಲಿ ಉಲ್ಲೇಖಗಳು. ವೇದಗಳು ವಿಷ್ಣುವನ್ನು ವಿಶ್ವದ ವ್ಯಾಪಿಸಿರುವ ಸೌರ ದೇವರು ಎಂದು. ದೇವಾಲಯಗಳು ಮತ್ತು ತೀರ್ಥಕ್ಷೇತ್ರಗಳು. ಆಂಧ್ರಪ್ರದೇಶದ ತಿರುಪತಿ ಬಾಲಾಜಿ ದೇವಸ್ಥಾನ, ತಮಿಳುನಾಡಿನ ಶ್ರೀರಂಗಸ್ವಾಮಿ ದೇವಸ್ಥಾನ ಮತ್ತು ಉತ್ತರಾಖಂಡ ಬದರಿನಾಥ ದೇವಸ್ಥಾನ ಮುಖ್ಯ ದೇವಾಲಯಗಳಾಗಿವೆ. ಅನೇಕರು ಆಶೀರ್ವಾದ ಪಡೆಯಲು ಈ ಸ್ಥಳಗಳಿಗೆ ತೀರ್ಥಯಾತ್ರೆ ಮಾಡುತ್ತಾರೆ. ವಿಷ್ಣುವಿನ ಮಂತ್ರ ಮತ್ತು ಪ್ರಾರ್ಥನೆಗಳು. ದೇವತೆಯೊಂದಿಗೆ ಸಂಬಂಧಿಸಿದ ಸಾಮಾನ್ಯ ಮಂತ್ರಗಳು. ಶಾಂತಿ ಮತ್ತು ಮಾರ್ಗದರ್ಶನವನ್ನು ಬಯಸುವ ಭಕ್ತರು ಓಂ ನಮಃ ಭಗವತೆ ವಾಸುದೇವಾಯ ಮಂತ್ರವನ್ನು ಹೆಚ್ಚಾಗಿ ಜಪಿಸುತ್ತಾರೆ. ಇದು ವಿಷ್ಣುವಿನ ರಕ್ಷಣಾತ್ಮಕ ಶಕ್ತಿಗಳನ್ನು ಕರೆಯುತ್ತಾರೆ ಎಂದು ನಂಬಲಾಗಿದೆ. ಜನಪ್ರಿಯ ಪ್ರಾರ್ಥನೆಗಳು ಮತ್ತು ಅವುಗಳ ಅರ್ಥಗಳು. ವಿಷ್ಣುವಿನ ಸಹಸ್ರನಾಮವು ವಿಷ್ಣುವಿನ 1000 ಹೆಸರುಗಳನ್ನು ಪಟ್ಟಿ ಮಾಡುತ್ತದೆ. ಅದು.